ಐದು ಹತ್ತು ಹತ್ತಿ.
ಈ ಪ್ರಾರ್ಥನೆಯ ಕೇಳಿರಿ, ಕಲಿಯಿರಿ, ದುಡಿಯಿರಿ, ಉಳಿಸಿರಿ. ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ.
ಈ ಕಲೆ ಸಿಂಗಾರ ಬಂಗಾರ ತೇರೇರಿ ಮೂಡಿದೆ. ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ, ಕನ್ನಡ ನುಡಿ. ಕಾಣಿಸದೆ ಹೊನ್ನ ಚರಿತೆಯಲ್ಲಿ ಹಂಪೆಯ ಗುಡಿ, ಹಂಪೆಯ ಗುಡಿ. ವೈಭವದ ತವರು ಕೂಗಿದೆ, ಪ್ರೀತಿಸುವ ಹೃದಯ ಬೇಡಿದೆ.
ಊರಲ್ಲಿದ್ದೆ ನಾನು.
ಗುರುವೇ ಸರ್ವಲೋಕಾನಾಂ ದೇವಲೋಕಿನಃ ವಿದಯೇ ಸರ್ವವಿದ್ಯಾನಾಂ ಪೂರ್ವಚಿತ ಏವ ಮರಣವಿಶೇಷಾಯ ಅಸ್ಯಾಂ ಶುಭತಿಥೌ ಅಸ್ಯ ಯಜಮಾನಸ್ಯ
ಸಹ ಕುಟುಂಬವರ್ಗಸ್ಯ ಗ್ರಾಮ ರಾಜ್ಯ ರಾಷ್ಟ್ರಾಭಿವೃದ್ಧ್ಯರ್ಥಂಚ ಸರ್ವೇ ಜನಾಯುತಾರೋಗ್ಯಾಭಿವೃದ್ಧ್ಯರ್ಥಂಚ ಧರ್ಮಾರ್ಥ ಕಾಮ ಮೋಕ್ಷ
ಚತುರ್ವಿಧ ಫಲಪುರುಷಾರ್ಥಸಿದ್ಧರ್ಥಂಚ
ಗ್ರಾಮದೇವತಾ ಮನದೇವತಾ ಕುಲದೇವತಾ ಇಷ್ಟದೇವತಾ ಅಂಕನಾಥೇಶ್ವರ ಸ್ವಾಮಿ ಪೂಜಾಂ ಚ ಕರಿಷ್ಯೆ.
ತದಾದೋ ಏತತ್ಕರ್ಮಣಃ ನಿರ್ವಿಘ್ನೇನ ಪರಿಸಮಾಪ್ತಿದ್ವಾರಾ ಉತ್ತರೋ ಉತ್ತರೋ ವಿರದ್ಧರ್ಥಂಚ ಅಧಿದೇವತಾ ಪ್ರತ್ಯದೇವತಾ ಸಹಿತಃ ಅರಗದಾನ್ಯೋ ಬ್ರುವಂತಃ ಅಂಕನಾಥೇಶ್ವರ ಸ್ವಾಮಿನ್ನೇ ನಮಃ. ಓಂ ಶಿವಾಯ ನಮಃ, ಮಹೇಶ್ವರಾಯ ನಮಃ, ಶಂಭುವೇ ನಮಃ, ನಾಗ್ನೇ ನಮಃ,
ನಮಃ ವಿರೂಪಾಕ್ಷಾಯ ನಮಃ, ಕಪರ್ದಿನೇ ನಮಃ, ಶಂಕರಾಯ ನಮಃ, ಶೂಲಪಾಣಿಯೇ ನಮಃ, ವಿಶ್ವಾಯ ನಮಃ.
ಮಂಗಳಾರತಿ ಕೊಡಿ. ಪೂಜೆ ಮಾಡ್ಬಿಟ್ಟು ಕೊಡ್ರವ. ಮಂಗಳಾರತಿ ಮಾಡಿ ಮಂಗಳ
ಇರ್ಲಿ ಇರ್ಲಿ, ಏನು ತೊಂದರೆ ಇಲ್ಲ, ಏನು ತೊಂದರೆ ಏನು ತೊಂದರೆ ಇಲ್ಲ. ಫೋಟೋ ಬರ್ತದೆ, ಬರುತ್ತೆ ಬರುತ್ತೆ ಬಿಡ್ರಿ.
ಬನ್ನಿ,
ಬೇಡ, ಏನಾಗಲ್ಲ, ಬನ್ನಿ ಅಲ್ಲಿ ಸೆಂಟ್ರಿಗೆ ಬನ್ನಿ, ನೀಟಾಗಿ ಬರ್ತದೆ.
ಇನ್ನ ಒನ್ ಅವರ್ ಆಗುತ್ತೆ ನನಗೆ.
ಕೆಳಕಿಡೋಣ ಮೊಬೈಲ, ಹಿಂಗೆ ಫೋಕಸ್ ಮಾಡೋಣ.
ಬನ್ನಿ ಬನ್ನಿ, ಈ ಕಡೆ ಬನ್ನಿ. ಬೇಡ ಚೆನ್ನಾಗಿದೆಯಾ? ಇಲ್ಲಿ ನಮ್ಮ ಬಿ ಟಿ ಸಿ ಅವರು ಇಲ್ಲಿ ಮಾಡಕ್ಕ. ಏ ಸತೀಶ, ಏನೇನು ಕಟ್ತೀರಾ ಈಗ?
ಸತಿ
ಈಗ ಏನ್ ಕಟ್ತೀರಾ?
ಮನೆ
ಏನು ಕಟ್ತಿ
ಬೇಸ್ಮೆಂಟ್ ಹಾಕತ್ತಲ್ಲ, ಮೂವತ್ತ್ ಮೂರು ಸಲ ಇದು.
ನೀನು ತಗಲ್ಸ್ರಿ ಯಾರನ್ನು.
ಮನೆಗೆ ಹೆಸರು ರವಿಗೂಡು ಅಂತ ಮಡಗಿದ್ದಾರೆ.
ಅಲ್ಲ, ಗ್ರ್ಯಾಂಟು
ಈ ಮನೆ ನಮಗೆ ಬರ್ತದ ಅಣ್ಣ. ಈ ಗ್ರಾಂಟ್ ಬರೋ ಗಂಟೆ ಇದಾಕತ್ತೆ, ಬೇಸ್ ಮಾಡಕತ್ತ.
ಮೂರುವರೆ ಲಕ್ಷ ಬರುತ್ತೆ ಈ ಸಲ ಗ್ರ್ಯಾಂಟ್.
ಹ್ಞೂ, ಅದಕ್ಕೆ ನಾನು ಹೇಳಿದೆ ಯುಗಾದಿ ಯುಗಾದಿಗೆ ಅಂದೆ. ಅದನ್ನೇ ಹೇಳ್ಬಿಟ್ಟೆ ನಾವು. ಅದೊಂದು ಹಕ್ಕುಪತ್ರದೊಂದು ಆಗಿತ್ತಲ್ಲ ಪ್ರಾಬ್ಲಮ್. ಕೆಲವ್ರು ಏನು ತಿಳ್ಕೊಂಬಿಟ್ಟಾರೆ, ನಾವೇ ಏನೋ ತಡೆದ್ಬಿಟ್ಟಿವಿ ಏನೋ
ಏನಿಲ್ಲ, ಎಲ್ಲ ಸರಿ ಮಾಡ್ತೀನಿ,
ಮಗ ಇಟ್ಕೊಂಬಿಡಿ ಅಣ್ಣ. ಹಕ್ಕುಪತ್ರದ್ದು ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ ಇತ್ತಿರ್ದು, ಆಧಾರ್ ಕಾರ್ಡು ಅವು ಇವು ಎಲ್ಲ ಇವಾಗ ಸರಿ ಇರಲಿಲ್ಲ.
ಸರಿ ಮಾಡೋಣ ಬಾ. ಎಲ್ಲ
ನಿಮ್ಮ ಏನೋ ಫ್ಯಾಮಿಲಿ ಎತ್ಕೊಳ್ದ
ಇದು ಎತ್ಕೊಳಕ್ಕ, ಇದು
ಬಿಡೋಣ ಬಿಡೋಣ
ನಲವತ್ತೈದು ವಾಸ್ತುದೇ ಪೂಜೆ ಮಾಡ್ತಾರೆ ಫಸ್ಟ್.
ಇಲ್ಲ ಸರ್, ಸೈಟ್ ನಂಬರ್ ಅದು ರವಿಗೂಡು ಫಾರ್ಟಿ ಫೈವ್.
ಅದೇ ವಾಸ್ತು ಒಂಬತ್ತು. ಆಯ್ತು, ಬರ್ರಿ, ಹಿಡ್ಕೊಳ್ಳಿ ಹಿಡ್ಕೊಳ್ಳಿ ಬಾ.
ಬನ್ನಿ ಬನ್ನಿ ಈ ಕಡೆಗೆ. ಬೇಡ, ಸಾಕು ಮೂರ ಎಲ್ರು.
ಬಿಡಿ ಬಿಡಿ, ಅಣ್ಣ ಹೊಡಿತಾರೆ ಬಿಡಿ.
ಹ್ಞೂ, ಒಂದ್ಸಲ ಮಾಡ್ತಾರೆ.
ಗುದ್ಲಿ ಗುದ್ಲಿ ತಗೊಂಡು ಆಗಿರಿ.
ಆಯ್ತಮ್ಮ, ಒಳ್ಳೇದಾಗ್ಲಿ. ಸಪೋರ್ಟ್ ಮಾಡ್ತೀನಿ ಮನೆ ಕಟ್ಟಕ್ಕೆ. ಏ ಎಲ್ಲ ಮಾಡ್ತೀನಿ. ಬಾ ಚಂದ್ರಣ್ಣ, ಚಂದ್ರಣ್ಣ ಬಾ ನಾಗಣ್ಣ. ಅದಕ್ಕೆ ಆಯ್ತಮ್ಮ, ಒಳ್ಳೇದಾಗ್ಲಿ.
ಓಕೆ,
ಮಂಗಳಾರತಿ ಕೊಡು.
ಇರಲಿ ಇಲ್ಲಿ ರೆಡಿ ಐತಲ್ಲ ಬಿಡಿ.
ಮಾಡು.
ಹತ್ತು ವರ್ಷಗಳ ಕನಸು ನನಸಾಗ್ತಿದೆ ಶಾಸಕರ ನಿಮ್ಮ ಮುಖಾಂತರ.
ಹೌದು,
ಆದಷ್ಟು ಬೇಗ ಎಲ್ಲ ಟೆಕ್ನಿಕಲ್ ಇದೆಲ್ಲ ರಿಲೀಸ್ ಮಾಡಿಸಿ.
ಈಗೆಲ್ಲ ಮಾತಾಡಿದ್ವಿ, ಎಲ್ಲ ನ್ಯಾಯ ಎಲ್ಲರೂ ರೆಡಿ ಅವ್ರು ಅವರು. ಆಯ್ತಮ್ಮ, ಒಳ್ಳೇದಾಗ್ಲಿ. ಬರ್ಲಿ ಕೊಡಿ.
ಬಂದೆ ಬಂದೆ.
ಓಕೆ, ಬರಲಮ್ಮ.
ಈ ದೊಡ್ಡದೊಂದು ಫೋಟೋ ತೆಗಿಬೇಕು ಅಣ್ಣ.
ನಿಲ್ಲಿಸ್ಬಿಟ್ಟು ಒಟ್ಟಿಗೆ ನೀವು ಲೈನಿಗೆ ನಿಂತ್ಕೊಳ್ರಪ್ಪ ಅಲ್ಲಿ.
ಮೈಲಿ ನಿಂತ್ಕೋ, ಬಣ್ಣ ಹೊಡೆದಿದೆ ಮೇಲೆ ಇದೆ, ಹಿಂಗೆ ತಿರ್ಕೊಂಡು ಪ್ರೀತಾ ಈಗ ಅಣ್ಣನ ಫೋಟೋ ತಗೊಂಡು ನೀವು.
ಇಲ್ಲಿ ಇಲ್ಲಿಗೆ ನಿಲ್ಲಿಸಿ ಫೋಟೋ ಹೊಡ್ತಾನೆ ಅಣ್ಣ.
ಹ್ಞೂ ಸರಿ ಸರಿ, ಗೌಡ ಕೆಳಗೋಯ್ತದೆ ಸ್ವಲ್ಪ.
ಅಣ್ಣ ಸತೀಶ್ ಒಂಚೂರು ಹಿಂದಕ್ಕೆ, ಎಲ್ಲಾರು ಕಾಣ್ತಾರ.
ನಡಿ.
ಮುಂದೆ ಹಿಂದೆ ಎಲ್ಲಿದ್ರು ಸರಿ ನಮ್ಮ ಹೃದಯದಲ್ಲಿದ್ದೀರಿ. ಎಲ್ರಿಗೂ ನಮಸ್ಕಾರ ಬಂಧುಗಳೇ. ಏನು ಕಳೆದ ಒಂಬತ್ತು ವರ್ಷಗಳಿಂದ ಈ ಹಳ್ಳಿಯ ನಿವೇಶನ ರೈತರು ಹೋರಾಟ ಮಾಡಿ ಸರ್ಕಾರದಿಂದ ಏನು ನಿವೇಶನಗಳನ್ನ ಪಡ್ಕೊಂಡಿದ್ದಾರೆ.
ನಮಸ್ಕಾರ. ಬಹಳಷ್ಟು ಜನ ಮಾತಾಡೋರಿದ್ರು, ಎಲ್ಲರನ್ನು ಕ್ಷಮೆ ಕೇಳುತ್ತೆ. ಇವತ್ತು ಐವತ್ತು ಪ್ರೋಗ್ರಾಮ್ ಇದೆ. ಬೆಳಗ್ಗೆ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಇತ್ತು, ಅದನ್ನು ಮುಗಿಸಿ ಇಲ್ಲಿ ಬಂದಿದ್ದೀನಿ. ಇದಾದ್ಮೇಲೆ ಇನ್ನ ನಲವತ್ತೊಂಬತ್ತು ಪ್ರೋಗ್ರಾಮ್ ಹೋಗ್ಲೇಬೇಕು. ಈಗ ನಿಮ್ಮನೆ ಗೃಹ ಪ್ರವೇಶ, ಮದುವೆ, ಶಾಸಕರು ಬರಲಿ ಅಂತ ನೀವು ವೆಯ್ಟ್ ಮಾಡ್ತಿರ್ತೀರಿ, ಅದಕ್ಕೆ ಹೋಗ್ಲೇಬೇಕಾಗಿರೋದ್ರಿಂದ ನಾನೇ ಎಲ್ಲಾರ್ದು ಸೇರ್ ಮಾತಾಡ್ಬಿಡ್ತೀನಿ ಅಂತ ಹೇಳಿ ಮೈಕ್ ಇಸ್ಕೊಂಡ್ಬಿಟ್ಟಿದ್ದೀನಿ. ಇವತ್ತಿನ ಏ ತಗೊಂಬರ ಕಾರ್ಯಕ್ರಮದ ಮುಖ್ಯ ರೂವಾರಿಯಾದ ಸತೀಶ್ಗೆ ನನ್ನ ಕಡೆಯಿಂದ ಸನ್ಮಾನ ಮಾಡ್ತೀನಿ. ನಂದೇ ಶಾಲು ತಗೊಂಡ್ಬಂದಿದ್ದೀವಿ.
ಬರ್ರಿ, ಜಾಸ್ತಿ ಬಂದು ಟಾರ್ಚರ್ ಕೊಡ್ಬೇಡ ಅಂತ ಸನ್ಮಾನ
ಶಾಸಕರಿಗೆ
ಇಡೀ ಬೂದನೂರು ಗ್ರಾಮ ಪಂಚಾಯತ್ ಜನ ಅಭಿನಂದನೆ ಹೇಳುತ್ತೆ. ಯಾಕೆಂತಂದ್ರೆ ಇಂಥ ಒಂದು ಮಹತ್ ಕಾರ್ಯ ಮಾಡಿರ್ತಕ್ಕಂಥ ಒಬ್ಬ ವ್ಯಕ್ತಿನ ಗುರುತಿಸ್ತಕ್ಕಂಥದ್ದು, ಆ ಮೂಲಕ ಅವ್ರಿಗೊಂದು ಸಮಾಧಾನ ಹೇಳ್ತಕ್ಕಂಥದ್ದು, ಇನ್ನಷ್ಟು ಕೆಲಸ ಮಾಡೋಕೆ ಅನುಕೂಲ ಮಾಡ್ತಕ್ಕಂಥದ್ದಕ್ಕೆ ನಾವೆಲ್ಲರೂ ಸಾಕ್ಷಿಯಾಗಿದ್ದೇವೆ. ಸತೀಶ್ಗೆ ಧನ್ಯವಾದ.
ಭೂಮಿ ಪೂಜೆ ಕಾರ್ಯಕ್ರಮದ ವೇದಿಕೆ ಮೇಲಿರುವಂತ ಈ ಊರಿನ ಹಿರಿಯರು, ನನ್ನ ಸಹೋದರ ಸಮಾನರಾದ ಚಂದ್ರಣ್ಣ ಅವರೇ, ಕಾಂಗ್ರೆಸ್ ಪಕ್ಷದ ಕಾರ್ಯಾಧ್ಯಕ್ಷರಾದ ಚಿದಂಬರಂ ಅವರೇ, ಕನ್ನಡ ಸೇವಕರು, ಪ್ರಾಂತೀಯ ಅಧ್ಯಕ್ಷರು ಮತ್ತೆ ಹೋರಾಟಗಾರರು, ಹಲವಾರು ಸ್ಲಂ ನಿವಾಸಿಗಳ ಪರ ಹೋರಾಟ ಮಾಡ್ತಿರುವಂತ ನಾಗಣ್ಣ ಅವರೇ, ಅಂಕಪ್ಪ ಅವರೇ, ನಮ್ಮ
ಚಂದ್ರಣ್ಣ.
ಚಂದ್ರಣ್ಣ ಅವರೇ, ಏ
ಏ ಅದು ವಾಲ್ಯೂಮ್ ಇದು ಮಾಡಿ, ಸ್ಪೀಕರ್ ಸ್ಪೀಕರು
ಕೃಷ್ಣಣ್ಣ ಅವರೇ, ನಮ್ಮ ರೈತ ಸಂಘದ ಎಲ್ಲ ಚಂದ್ರಣ್ಣ ಚಂದ್ರಣ್ಣ ಅವರೇ, ಮಧು ಅವರೇ, ನಮ್ಮ ಚೆನ್ನೇಗೌಡ್ರೆ, ವಿಶ್ವಣ್ಣ ಅವರೇ, ಈ ವೇದಿಕೆ ಮೇಲಿರುವಂತ ಎಲ್ಲ ಗೌರವಾನ್ವಿತ ಹಿರಿಯರೇ, ಅತಿಥಿಗಳೇ, ತಾಯಂದಿರೇ, ಇವತ್ತೊಂದು ಮಹತ್ ಕಾರ್ಯಕ್ಕೆ ಭೂಮಿ ಪೂಜೆಯನ್ನ ಮಾಡಿದ್ದೀವಿ.
ಸೈಡಿಗೆ ನಿಂತ್ಕೊಳ್ರಿ, ವೈರ್ಲೆಸ್ ಅದು, ಗ್ಯಾಪ್ ಕೊಡ್ರಿ.
ಕಳೆದ ಎರಡು ವರ್ಷಗಳ ಹಿಂದೆ ಬೂದನೂರು ಉತ್ಸವದಲ್ಲಿ ನೀವು ಹಲವಾರು ವರ್ಷಗಳಿಂದ ಹೋರಾಟ ಮಾಡ್ತಿದ್ದಂತ ನಿವಾಸಿಗಳಿಗೆ ಐವತ್ತು ಹಕ್ಕುಪತ್ರಗಳನ್ನ ವಿತರಣೆ ಮಾಡಿದೀವಿ. ಇನ್ನು ನಲವತ್ತು ಬಾಕಿ ಇದೆ, ಬೇಗ ಕೊಡಿ ಅನ್ನೋದು ನಿಮ್ಮ ಮೊದಲನೇ ಬೇಡಿಕೆ. ಅವ್ರು ಇರುವಂತ ಎಲ್ಲ ಸಮಸ್ಯೆಗಳನ್ನ ನಿವಾರಿಸ್ತೀನಿ, ಅವರೆಲ್ಲ ಮನೆ ಕಟ್ಕೊಳ್ಳಿ ಅಂತ ಹೇಳಿದರೆ ಚಂದ್ರಣ್ಣ ಯಾವತ್ತು ನಿಮಗೆ ಮನೆ ಕೊಡಿಸಿ ಬನ್ನಿ ಅಂತಿದ್ರು. ಆದ್ರೆ ಅವ್ರಿಗೊಂದು ಸೆಂಟಿಮೆಂಟ್, ನೀವು ನಿಮ್ಮ ತಂದೆ ತಾಯಿಯನ್ನ ಊತಾಕಿರೋ ಜಾಗನ ನಾನ್ ಕಿತ್ಕೊಳಕ್ ಹೋದ್ರೆ ನೀವು ಬಿಡ್ತೀರಾ? ಆಗಲ್ಲ. ಅದು ಅವ್ರದ್ದೊಂದು ಸೆಂಟಿಮೆಂಟ್ ಅಷ್ಟೇ. ಈಗ ಸತೀಶ್ ಅವರು ಊತಾಕಿದ್ರು ಕೂಡ ಕೀಳಕ್ಕಾಗಲ್ಲ, ನಾನು ಊತಾಕಿದ್ರು ಕೀಳಕ್ಕಾಗಲ್ಲ. ಯಾರು ಇದು ತಂದೆ ತಾಯಿ ನಿಮ್ಮನ್ನ ನಮ್ಮನ್ನ ಎತ್ತಿ ಸಾಕ್ದವ್ರನ್ನ ಮಣ್ಣು ಮಾಡಿರೋ ಜಾಗನ ಡಿಸ್ಟರ್ಬ್ ಮಾಡಬಾರ್ದು ಅನ್ನೋದು ಏಕೈಕ ಕಾಳಜಿ ಬಿಟ್ರೆ ನಿಮ್ಗೆ ಯಾರಿಗೂ ಮನೆ ಕಟ್ಟೋದಕ್ಕೆ ಅವರು ವಿರೋಧ ಇರ್ಲಿಲ್ಲ. ಏನಣ್ಣ, ಯಾವ ವಿರೋಧನೂ ಇರ್ಲಿಲ್ಲ. ಈಗ ಅದು ಕೂಡ ಅವರು ಬಗೆಹರಿಸಿದ್ದಾರೆ. ನಿಮ್ಮ ಎಲ್ಲ ಹಕ್ಕುಪತ್ರಗಳು ಹೌಸಿಂಗ್ ಬೋರ್ಡ್ ಹೋಗಿದೆ, ಕೊಳಚೆ ನಿರ್ಮೂಲನಾ ಮಂಡಳಿಗೆ ಹೋಗಿದೆ. ನೆಕ್ಸ್ಟ್ ಫೆಬ್ರವರಿಯಲ್ಲಿ ಎರಡನೇ ವರ್ಷದ ಬೂದನೂರು ಉತ್ಸವವನ್ನ ಮಾಡ್ತಾ ಇದೀವಿ. ಅದೇ ವೇದಿಕೆ ಮೇಲೆ ಉಳಿದಂತ ಎಲ್ಲರಿಗೂ ಹಕ್ಕುಪತ್ರವನ್ನ ಕೊಡ್ತೀನಿ. ಇನ್ನೇ ಮೂರು ತಿಂಗಳು ಮಾತ್ರ ಬಾಕಿ ಇದೆ. ಹೋದ ವರ್ಷ ಇಲ್ಲೇ ಕನ್ನಡ ಸಾಹಿತ್ಯ ಸಮ್ಮೇಳನ ಬಹಳ ದೊಡ್ಡ ಮೊತ್ತದಲ್ಲಿ ಮಾಡಿದ್ವಿ. ಅದ್ರ ಮುಂದೆ ಬೂದನೂರು ಉತ್ಸವ ಮಾಡಿದ್ವಿ, ಚಿಕ್ಕದಾಗತ್ತೆ ಎರಡೇ ತಿಂಗಳಿಗೆ ಅಂತೇಳಿ ಹೋದ ವರ್ಷ ಮಾಡ್ಲಿಲ್ಲ. ಈ ವರ್ಷ ಫೆಬ್ರವರಿಯಲ್ಲಿ ಹೋದ್ ಸರಿ ಯಾವ ಡೇಟಲ್ಲಿ ಮಾಡಿದ್ವಿ ಅದೇ ಡೇಟಲ್ಲಿ ಮಾಡ್ತೀವಿ. ಆ ಸಂದರ್ಭದಲ್ಲಿ ನಿಮಗೆ ಹಕ್ಕುಪತ್ರಗಳನ್ನ ಎಲ್ಲರಿಗೂ ಕೊಡ್ತೀವಿ. ಮತ್ತೆ ನಮ್ಮ ಸರ್ಕಾರ ಆಶ್ರಯ ಮನೆಗಳನ್ನ ನಾನು ಬಂದ ಮೇಲೆ ಇಲ್ಲಿವರೆಗೂ ಒಂದು ಮನೆ ನಾವು ಕೊಟ್ಟಿಲ್ಲ. ಆದ್ರೆ ಜಿ ಎಸ್ ಟಿ ಇಂದ ಕೇಂದ್ರಕ್ಕೆ ಇನ್ನಿ ಹದಿನೈದು ಸಾವಿರ ರೂಪಾಯಿ ವಾಪಸ್ ಹೋಗ್ತಾ ಇತ್ತು. ಒಂದು ಲಕ್ಷ ರೂಪಾಯಿಲಿ ನೀವು ಯಾರು ಮನೆಯನ್ನು ಕಟ್ಕೊಳಕ್ ಆಗಲ್ಲ ಅನ್ನೋ ಕಾರಣಕ್ಕೆ ಈಗ ಮೂರುವರೆ ಲಕ್ಷ ರೂಪಾಯಿಯನ್ನ ಪ್ರತಿ ಮನೆಗೆ ಕೊಡಬೇಕು ಅಂತ ಸರ್ಕಾರ ನಿರ್ಧಾರ ಮಾಡಿದೆ. ಅದನ್ನ ಈ ಬರೋ ವರ್ಷ ಅದನ್ನ ಬಿಡುಗಡೆ ಮಾಡ್ತಾರೆ. ನಿಮ್ಗೆ ಎಲ್ಲರಿಗೂ ಮನೆಯನ್ನ ನಾನು ಪಿ ಡಿ ಅವ್ರ ಹತ್ರ ಎಲ್ಲ ಲೀಸ್ಟ್ ಇರುತ್ತೆ, ನಿಮಗೆ ಮನೆಯನ್ನ ಕಟ್ಟೋದಕ್ಕೆ ಫಂಡ್ ಅನ್ನ ರಿಲೀಸ್ ಮಾಡಿಸ್ತೀನಿ. ನನ್ನ ವೈಯಕ್ತಿಕವಾಗಿ ಪ್ರತಿ ಮನೆಗೂ ಹತ್ತು ಸೀಟ್ಗಳನ್ನ ಕಳಿಸ್ಕೊಡ್ತೀನಿ. ನೂರು ಮನೆ ಕಟ್ಟಿದ್ರು ನಿಮಗೆ ಒಂದ್ ಮನೆಗೆ ಹತ್ತು ಹನ್ನೆರಡು ಸೀಟ್ ಬೇಕಾಗುತ್ತೆ. ಹತ್ತು ಏನ್ ಸತೀಶ್, ಹತ್ತು ಸೀಟ್ಗಳನ್ನ ನನ್ನ ಕಡೆಯಿಂದ ಫ್ರೀಯಾಗಿ ನನ್ನ ಸ್ವಂತ ಹಣದಿಂದ ನಿಮಗೆ ಕೊಡ್ತೀನಿ. ಮತ್ತೆ ಮೂವತ್ತು ಲಕ್ಷ ರೂಪಾಯಿ ಬಿಡುಗಡೆ ಮಾಡಿದೀನಿ. ಮೇನ್ ರೋಡ್ ವರ್ಗೂ ಆ ದೇವಸ್ಥಾನದ ಕಾಂಪೌಂಡ್ ವರ್ಗೂ ರಸ್ತೆ ಆಗ್ತದೆ. ಅಲ್ಲಿಂದ ಈ ಆಶ್ರಯ ಮನೆ ನನ್ನ ಹೆಸರು ಇಟ್ಬಿಟ್ಟಿದ್ರೆ ಇವಾಗ ನಾನೇ ಎಲ್ಲ ಮಾಡ್ಕೊಡ್ಬೇಕು ನಿಮಗೆ. ಐವತ್ತು ಲಕ್ಷ ರೂಪಾಯಿ ಎಸ್ ಸಿ ಪಿ ಗ್ರಾಂಟ್ ಅನ್ನ ಬಿಡುಗಡೆ ಮಾಡ್ತೀನಿ. ಇಪ್ಪತ್ತೈದು ಲಕ್ಷ ರೂಪಾಯಿ ಜನರಲ್ ಗ್ರಾಂಟ್ ಅನ್ನ ಬಿಡುಗಡೆ ಮಾಡ್ತೀನಿ. ನೀವು ಲೈಟ್ ಹಾಕೋತೀರಾ, ಮೋರಿ ಮಾಡ್ಕೊಳ್ತೀರಾ, ಮಾಡ್ಕೊಳ್ಳಿ ಅಂತ ಮೊದಲನೇ ಹಂತದಲ್ಲಿ ಇದನ್ನ ಬಿಡುಗಡೆ ಮಾಡಿಕೊಟ್ಟಿದ್ದೀನಿ. ಈ ರಸ್ತೆಗೆ ಐವತ್ತು ಲಕ್ಷ ರೂಪಾಯಿ ಎಸ್ ಸಿ ಪಿ ಗ್ರಾಂಟ್ ಅಲ್ಲಿ ಬಿಡುಗಡೆ ಮಾಡಿದ್ರೆ ಅಲ್ಲಿವರೆಗೂ ರಸ್ತೆ ಆಗುತ್ತೆ. ನಿಮ್ಗೆ ಯಾವುದೇ ಮಣ್ಣು ಮಳೆ ಬಂದ್ರು ತೊಂದರೆ ಆಗುತ್ತೆ. ಇನ್ನು ಇಪ್ಪತ್ತೈದು ಲಕ್ಷ ರೂಪಾಯಿಯನ್ನ ಗ್ರಾಮೀಣಾಭಿವೃದ್ಧಿಯಲ್ಲಿ ಜನರಲ್ ಗ್ರಾಂಟ್ ಬಿಡುಗಡೆ ಮಾಡ್ತೀನಿ. ಅದರಲ್ಲಿ ಇಲ್ಲೆಲ್ಲ ಮೋರಿ ಮೋರಿ ಮತ್ತೆ ಬೀದಿ ದೀಪಗಳನ್ನ ಅದರಲ್ಲಿ ಮಾಡ್ಕೊಳ್ಳಿ. ಎಸ್ಟಿಮೇಟ್ ಮಾಡಕ್ ಹೇಳ್ತೀನಿ. ಒಂದ್ ಫಸ್ಟ್ ಮೊದಲ ಹಂತವಾಗಿ, ಆಮೇಲೆ ನೀವು ಹಂತ ಹಂತವಾಗಿ ಮನೆ ಕಟ್ಟಿದ್ರೆ ಅದಕ್ಕೆಲ್ಲ ಏನೇನ್ ಬೇಕು ಸಂಪೂರ್ಣವಾಗಿ ನನ್ನ ಕಾಲಾವಧಿಯಲ್ಲಿ ಎಲ್ಲವನ್ನು ಮಾಡಿಕೊಡ್ತೀನಿ. ಅಲ್ಲೇಗೆರೆ ಪಂಚಾಯಿತಿಯಲ್ಲಿ ಇಪ್ಪತ್ತು ವರ್ಷದಿಂದ ಫೈಟ್ ಮಾಡ್ತಾ ಇದ್ರು. ನೂರ ಐವತ್ತು ಸೈಟ್ಗಳನ್ನ ರೆಡಿಯಾಗಿದೆ. ಮುಂದಿನ ಹತ್ತು ಹದಿನೈದು ಇಲ್ಲ ಒಂದು ತಿಂಗಳ ಒಳಗಡೆ ಅಲ್ಲೇಗೆರೆ ಪಂಚಾಯಿತಿಯಲ್ಲೂ ಸೈಟ್ ಅನ್ನ ಹಂಚ್ತೀವಿ. ಈಗಾಗಲೇ ಕೆರಗೋಡಲ್ಲಿ ಸೈಟ್ ಅನ್ನ ಹಂಚಿದೀವಿ. ಮತ್ತೆ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲೂ ಮನೆ ಇಲ್ಲದವರಿಗೆ ಸೈಟ್ ಕೊಡಬೇಕು ಅಂತೇಳಿ ನಾವು ಮೀಟಿಂಗ್ ಮೇಲೆ ಮೀಟಿಂಗ್ ನಾನು, ತಹಸೀಲ್ದಾರು, ಪಿ ಡಿ ಒ, ಆರ್ ಐಗಳೆಲ್ಲ ಮಾಡ್ತಾ ಇದೀವಿ. ಹಲವಾರು ನಿವೇಶನಗಳನ್ನ ಗುರುತಿಸಿದೀವಿ. ಅದನ್ನ ಐದು ಸಾವಿರ ಜನಕ್ಕೆ ಮಂಡ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಯಾರಿಗೆ ಮನೆ ಇಲ್ಲ, ನೈಜ ಫಲಾನುಭವಿಗಳಿಗೆ ಸೈಟನ್ನ ಇನ್ನು ಆರು ತಿಂಗಳಲ್ಲಿ ಇಡೀ ಎಲ್ಲ ಗ್ರಾಮ ಪಂಚಾಯತ್, ಯಾಕಂದ್ರೆ ಈಗ ಕೂಡು ಕುಟುಂಬ ಇತ್ತು ಮೊದಲು, ಒಂದು ಮನೆಯಲ್ಲಿ ಎಲ್ಲ ಇದ್ರು. ಈಗ ಅಣ್ಣ ತಮ್ಮದಿರಾಗಿದ್ರಿ, ಬೆಂಗಳೂರಿಂದ ಬಂದ್ರೆ ಹಬ್ಬ ಮಾಡೋಕ್ ಜಾಗ ಎಲ್ಲ ದೊಡ್ಡ ಕುಟುಂಬ ಆಗಿದೆ, ಸೈಟ್ ಇಲ್ಲ ಅಂತ. ಸೈಟು ಸರ್ಕಾರಿ ಜಾಗ ಸಿಗ್ತಾ ಇಲ್ಲ. ಸಿಕ್ಕಿರೋ ಕಡೆ ಎಲ್ಲ ಅವರು ಇವರು ಉತ್ಕೊಂಡು ನಮ್ದೇ ಅಂತಾರೆ, ಬಟ್ ಯಾರ ಹತ್ರನೂ ಡಾಕ್ಯುಮೆಂಟ್ಸ್ ಇಲ್ಲ. ತಗ್ಸಕ್ ಹೋದ್ರೆ ನೀನ್ ಬತ್ತಿಯಲ್ಲ ಬಾ, ಇನ್ನ ಐದು ಇನ್ನ ಎರಡು ವರ್ಷ ಆಟ ಆಡ್ದಂಗೆ ಬರ್ತದೆ ಬಾ, ನೀನ್ ನೋಡ್ಕೊತೀನಿ ಅಂತ ಬರೀ ಧಮಕಿ ಹಾಕ್ತಾರೆ. ಈ ಇದೆಲ್ಲ ಚಾಲೆಂಜ್ಗಳ ನಮ್ ನಮ್ ಸ್ವಂತ ಊರಲ್ಲ ಐದು ಎಕರೆ ಹುಡುಕಿದೀನಿ, ಊರಿಗೆ ಬರ್ತಿಲ್ಲ ಬಾ, ಈ ತರದ ಚಾಲೆಂಜ್ಗಳೆಲ್ಲ ಇದೆ. ಈಗ ನಮ್ಮೂರಲ್ಲಿರೋದು ಇನ್ನೂರ ಐವತ್ತು ಓಟು, ಆ ತರ ಹತ್ತು ಜನ ಉಲ್ಟಾ ಆದ್ರು ಅನ್ಕೊಳ್ಳಿ, ಐವತ್ತು ಓಟ್ ಒಟ್ಟಾಗುತ್ತೆ. ನೀವೇನಂತೀರಾ, ರವಿಕುಮಾರ್ ಅವ್ರ ಊರಲ್ಲೇ ಓಟ್ ಬೀಳ್ತಾ ಇಲ್ಲ ಅಂತೀರ. ಬಟ್ ಬಡವ್ರಿಗೆ ಎಲ್ಲ ಸಹಾಯ ಮಾಡ್ಬೇಕಾದ್ರೆ ಇಂಥದ್ನೆಲ್ಲ ಎದುರಿಸ್ಕೊಂಡು ಮುಂದೆ ಹೋಗ್ಬೇಕು. ಇವನ್ನೆಲ್ಲ ಕೇರ್ ಮಾಡಿ ರಾಜಕಾರಣ ಬರೀ ಓಟ್ಗೋಸ್ಕರ ಮಾಡಿದ್ರೆ ಬಡವ್ರಿಗೆ ಸೈಟ್ ಹಂಚಕ್ಕಾಗಲ್ಲ. ಇದನ್ನ ನಾನು ತುಂಬಾ ಎದುರಿಸ್ತಾ ಇದ್ದೀನಿ. ಬಹಳ ವರ್ಷಗಳಿಂದ ಎಲ್ಲರೂ ಆ ಸೈಟ್ ಉತ್ಕೊಂಡ್ಬಿಟ್ಟಿದ್ದಾರೆ, ಬಟ್ ಯಾರಿಗೂ ಡಾಕ್ಯುಮೆಂಟ್ಸ್ ಇಲ್ಲ, ಅದೆಲ್ಲ ಸರ್ಕಾರಿ ಜಾಗ. ಅದನ್ನೆಲ್ಲ ಬಿಡಿಸಿ ಬಡವರಿಗೆ ಮನೆಗಳನ್ನ ಹಂಚೋದಿಕ್ಕೆ ಐದು ಸಾವಿರ ಸೈಟ್ಗಳನ್ನ ಗುರುತು ಮಾಡಿದೀವಿ. ಇನ್ನ ಅದಕ್ಕೆ ಕಲ್ಲಾಕಿ ಡಾಕ್ಯುಮೆಂಟ್ಸ್ ಗಳನ್ನ ರೆಡಿ ಮಾಡ್ತಾ ಇದೀವಿ. ನಂತರ ಗ್ರಾಮ ಪಂಚಾಯಿತಿಯಲ್ಲಿ ಸಭೆಗಳನ್ನ ಮಾಡಿ ಯಾರ್ಯಾರಿಗೆ ಸೈಟ್ಗಳಿಲ್ಲ ಅದನ್ನ ಇಡೀ ಮಂಡ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಹಂಚ್ತೀವಿ. ಆತಂಕಕ್ಕೊಳಗಾಗದ್ ಬೇಡ. ಕೆರೆ ಒಳಗಡೆ ಆರ್ನೂರ ಐವತ್ತು ಮನೆ ಕಟ್ಟಿದೀವಿ. ಅದಕ್ಕೆ ಕೋರ್ಟ್ಗೊಂದು ಅಪ್ಲಿಕೇಶನ್ ಹಾಕಿದೀವಿ. ತಮಿಳ್ ಕಾಲೋನಿಗೆ ಬಗೆಹರಿಸಿ, ಇಲ್ಲ ಬೇರೆಯವ್ರಿಗೆ ಹಂಚೋಕೆ ಪರ್ಮಿಷನ್ ಕೊಡಿ, ಎರಡರಲ್ಲೊಂದು. ತಮಿಳ್ ಕಾಲೋನಿ ಅವ್ರಿಗೆ ಬಗೆಹರಿಸಿ ಅಂತ ಆರ್ಡರ್ ಮಾಡಿದ್ರೆ ಅವ್ರನ್ನೇ ಅಲ್ಲಿ ಕಳಿಸ್ತೀವಿ. ಬಗೆಹರಿಸ್ತೇನೆ ಬೇರೆಯವ್ರಿಗೆ ಮಾಡಿದ್ರೆ ನಿಮ್ಮಂಥವ್ರ ಹತ್ರ ಯಾರ ಹತ್ರ ಆಟೋ ಡ್ರೈವರ್ಗಳು, ಕೂಲಿ ಕಾರ್ಮಿಕರು ಯಾರ್ಯಾರ ಹತ್ರ ಮನೆ ಇಲ್ಲ, ಅಪ್ಲಿಕೇಶನ್ ತಗೊಂಡು ಆರ್ನೂರ ಐವತ್ತು ಮನೆಯನ್ನು ಕೂಡ ಪಾರದರ್ಶಕವಾಗಿ ಬಡವರಿಗೆ ಹಂಚ್ತೀವಿ. ಇನ್ನು ಜಾಗ ಹುಡುಕ್ತಾ ಇದೀವಿ, ಎಲ್ಲಿ ಜಾಗ ಸಿಕ್ಕಿದ್ರೆ ಒಂದು ನಾಲ್ಕು ಸಾವಿರ ಮನೆ ಕಟ್ಟಬೇಕು ಅಂತ ಅದನ್ನು ಕಟ್ಟಿ ಎರಡು ವರ್ಷದಲ್ಲಿ ನಿಮ್ಗೆ ಹಂಚುವಂತ ಕೆಲಸ ಮಾಡ್ತೀವಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಎಲ್ಲ ಹೋರಾಟಗಾರರಿದ್ದೀರಿ ನೀವು, ನಿಮ್ಮ ಏನೋ ವೈಯಕ್ತಿಕ ಕೆಲಸ ಕಾರ್ಯಗಳನ್ನು ಬಿಟ್ಟು ಪ್ರಾಮಾಣಿಕತೆಯಿಂದ ಹೋರಾಟ ಮಾಡಿ ಇಂಥ ಬಡವರಿಗೆ ದಾರಿದೀಪ ಆಗಿದ್ರಿ. ನಿಮ್ಮ ಕುಟುಂಬ ಸುಖವಾಗಿರ್ತದೆ ಬಡವರಿಗೆ ಮನೆ ಕೊಡಿಸೋದ್ರಿಂದ. ಎಲ್ಲ ಹೋರಾಟಗಾರರಿಗೆ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.